ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಹಾಗೂ ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ಮಾಡಲು ಒತ್ತಾಯಿಸಿ ರೈತ ಸಂಘಟನೆ ಮನವಿ. ವಿಜಯನಗರ ಜಿಲ್ಲೆ Kudligi ಪಟ್ಟಣದ ಶುಕ್ರವಾರದಂದು ಗಾಂಧೀಜಿ ಚಿತಾಭಸ್ಮದಿಂದ ಹತ್ತಾರು ರೈತ ಹೋರಾಟಗಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ Kudligi ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ರ್ಯಾಲಿ ಮೂಲಕ ಆಡಳಿತ ಸೌಧಕ್ಕೆ ಬಂದು ರೈತರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗೆಯುವಂತೆ ಹಾಗೂ ರೈತರು ಬೆಳೆದ ಬೆಳೆಯನ್ನ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಗೆ ಖರೀದಿಸಲು ಕಾಯ್ದೆ ಮಾಡುವಂತೆ ಮಾನ್ಯ ತಹಸೀಲ್ದಾರರಾದ ವಿಕೆ ನೇತ್ರಾವತಿಯವರ ಮುಖಾಂತರ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಹಾಗೂ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರದಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ರೈತರು ಮೆಕ್ಕೆಜೋಳ ಬೆಳೆಯುವುದರಿಂದ ಜಿಲ್ಲೆಯಲ್ಲಿ ಬೆಳೆದಂತಹ ರೈತರ ಮೆಕ್ಕೆಜೋಳ ಖರೀದಿದಾರರು ಕೇವಲ 1500ರಿಂದ 1700 ರೂಪಾಯಿಗಳಿಗೆ ಮಾತ್ರ ಖರೀದಿ ಮಾಡಿ ರೈತರಿಗೆ ಬಹಳ ನಷ್ಟವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆದ್ದರಿಂದ ಕೇಂದ್ರ ಸರ್ಕಾರ 2014ರಿಂದ ಇಲ್ಲಿಯವರೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆದಿಲ್ಲ. ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡುತ್ತದೆ, ಇದರಿಂದ ರೈತರಿಗೆ ಪ್ರಯೋಜನವಾಗುತ್ತಿಲ್ಲ. ಕೇಂದ್ರ ಸರ್ಕಾರ ಘೋಷಣೆ ಮಾಡುವ ಬೆಂಬಲ ಬೆಲೆಗೆ ಕಾನೂನಿನಲ್ಲಿ ಮಾನ್ಯತೆ ಇಲ್ಲ ಎಂಬ ಆರೋಪವನ್ನು ರೈತ ಮುಖಂಡರು, ಹೋರಾಟಗಾರರು ವ್ಯಕ್ತಪಡಿಸಿದರು. ಕಾರಣ, ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ತೆರೆದು ಆವರ್ತ ನಿಧಿಯಲ್ಲಿ ಖರೀದಿ ಮಾಡುವುದಕ್ಕೆ ಅವಕಾಶವಿದೆ. ರಾಜ್ಯ ಸರ್ಕಾರ ಖರೀದಿ ಮಾಡುತ್ತಿಲ್ಲ. ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸುತ್ತಾ ರೈತರು ಬೆಳೆದಂತಹ ಬೆಲೆ ನಷ್ಟವಾಗುತ್ತಿರುವುದನ್ನು ಖಂಡಿಸಿ ಸರ್ಕಾರದ ವಿರುದ್ಧ ಮಾತನಾಡಿದರು. ರೈತರ ಹೋರಾಟದ ಬೇಡಿಕೆಗಳು: ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ 2400ಕ್ಕೆ ರಾಜ್ಯ ಸರ್ಕಾರ 1000 ರೂಪಾಯಿ ಬೋನಸ್ ಕ್ವಿಂಟಲ್ಗೆ ಸೇರಿಸಿ ಹಾಗೂ 3400 ರೂಪಾಯಿಗಳನ್ನು ನೀಡಿ ಖರೀದಿಸಬೇಕು ಹಾಗೂ ಸಾಮಾನ್ಯ ಭತ್ತಕ್ಕೆ ಕೇಂದ್ರ ಸರ್ಕಾರದ ಕ್ವಿಂಟಲ್ಗೆ 2369ರಿಂದ ರಾಜ್ಯ ಸರ್ಕಾರದ ಬೋನಸ್ ಕ್ವಿಂಟಲ್ಗೆ 1000 ರೂಪಾಯಿ ಸೇರಿಸಿ 3369 ರೂಪಾಯಿಗಳಿಗೆ ಖರೀದಿಸಬೇಕೆಂದು ಒತ್ತಾಯಿಸಿದರು. ಹಾಗೆಯೇ ರೈತರ ಆತ್ಮಹತ್ಯೆ ತಡೆಯಲು ಹಾಗೂ ವಿದ್ಯಾವಂತ ಯುವಕರು ಹಳ್ಳಿ ಕಡೆ ಕೃಷಿ ಕಡೆ ಮುಖ ಮಾಡಲು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ರೈತರಿಗೆ ಬೆಲೆ ಖಾತ್ರಿಗೊಳಿಸಬೇಕು ಎಂದು ರೈತರ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಹೋರಾಟಗಾರರಾದಂತಹ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶ್ ರವರು ಹೋರಾಟದ ಕುರಿತು ಮಾತನಾಡುತ್ತಿದ್ದರು. ಹಾಗೆಯೇ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು ಬಾನದ್ ಮಾರುತಿ, ಎಂಡಿ ಫಯಾಜ್, ತಾಲೂಕು ಉಪಾಧ್ಯಕ್ಷರು ಹೇಮಂತ್, ತಾಲೂಕು ಖಜಾಂಚಿ ಜೆ ಮಾರಪ್ಪ, ಅಧ್ಯಕ್ಷರು ಹೊಸಳ್ಳಿ ಹೋಬಳಿ ಘಟಕ ಕೋಟೇಶ್ ಎಚ್, ಕುಪ್ಪನಕೇರಿ ಗ್ರಾಮ ಘಟಕದ ಉಪಾಧ್ಯಕ್ಷ ಬಸವರಾಜ್, ಉಮೇಶ್ ನಾಯಕ್, ಗೋಪಾಲ್ ನಾಯಕ್, ಬಸವರಾಜ್ ನಾಗರಾಜ್ ಇನ್ನಿತರರು ಭಾಗವಹಿಸಿದರು.
ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು
ಕಾಯ್ದೆ ಮಾಡಲೇಬೇಕು. ಕಾಯ್ದೆ ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಯಾವ ಗೊತ್ತಿರೋದಿಲ್ಲ, ಯೋಚನೆ ಮಾಡ್ರಿ.
ನ್ಯಾಯ ಬೇಕು, ನ್ಯಾಯ ಬೇಕು.
ಇವರು ಮಾಹಿತಿ ನೀಡಿದ ನಂತರ ಇದು ಕಾರ್ಯರೂಪಕ್ಕೆ ಬರಲಿದ್ರೆ, ಬೆಳಗಾವಿನಲ್ಲಿ ಯಾವ ರೀತಿ ಕಬ್ಬಿನ ಹೋರಾಟ ಆಯಿತು ಕನಿಷ್ಠ ಬೆಂಬಲ ಬೆಲೆಗೆ, ಮೆಕ್ಕೆಜೋಳ ಸಹ ಚಿತ್ರದುರ್ಗ ಘೋಷಣೆ ಮಾಡುವ ಬೆಲೆಗೆ ನ್ಯಾಯ ಸಿಗುತ್ತದೆ. ಕರ್ನಾಟಕದಲ್ಲಿರುವ ಮೆಕ್ಕೆಜೋಳದ ಸಂಸ್ಕರಣಾ ಕಂಪನಿಗಳು
ಈಗೇನು ಈ ದಿನ ಕೊಟ್ಟಿದ್ದೀರಾ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕು. ಆಮೇಲೆ ಅದರಿಂದ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಪೌಲ್ಟ್ರಿ ಫಾರ್ಮ್ಗೆ it is the main food product.
News report Veeresh H Nagalapur, Vijayanagara.